ಯುವ ಪೀಳಿಗೆ ಇಂಚೋಗು ಒಂಜಿ ದೇವಸ್ಥಾನದಾಕ್ಲು ಬತ್ತೀರ ಎರಡ ಮಲ್ಲ ಬಾರಿ ಮಲ್ಲ ದೇವಸ್ಥಾನದ ಪ್ರಾಜೆಕ್ಟ್ಗೆ ಕೋಟಿಗಟ್ಟಲೆದ ಕೋಟಿಗಟ್ಟಲೆದ ದೇವಸ್ಥಾನದ ಪ್ರಾಜೆಕ್ಟ್ ಅಣ್ಣ ಈ ರೈಟ್ ದುಂಬುಂತದ ಎಂಕ್ಲೆಗ್ ಸಹಕಾರ ಮಲ್ತದು ಆ ಪ್ರಾಜೆಕ್ಟನ್ನು ಸಕ್ಸಸ್ ಮಲ್ಪಡು ಬಂದಿರು. ಯಾ ಮಂಡೆ ನಿಕ್ಲೆ ಈ ದೇವಸ್ಥಾನಗೂ ಮಲ್ಪಲೆ ಯಾನ್ಲ ಒಂಜಾತ್ ಸಾವಿರಾರು ದೇವಸ್ಥಾನಕ್ಕೆ ಯಾನ್ ಕೈ ಜೋಡಿಸಾದು ಎಂಕಲ್ನ ಕಾಸರಗೋಡು ಕ್ಷೇತ್ರದ ಎತ್ತೋ ಸಾವಿರಾರು ದೇವಸ್ಥಾನಕ್ಕೆ ಯಾನ್ ಕೈ ಜೋಡಿಸಾದೆ. ಅಂಚನೆ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಬೈಂದೂರು ಮುಟ್ಟಲ ಧಾರ್ಮಿಕವಾದ ದೇವಸ್ಥಾನಗಳೇ ಕೈ ಜೋಡಿಸಾದೆ. ಅಣ್ಣ ಇಂಚೋಗೆ ಏನು ಪನ್ಪಿಂದಾದ ಬಂಡ ಇತ್ತೆ ಕೋಟಿಗಟ್ಟಲೆ ಒಂಜೊಂಜಿ ದೇವಸ್ಥಾನ ನಮ್ಮ ಖರ್ಚು ಮಲ್ಪಲಿಗೆ ದುಂಬು ಒಂಜಿ ಚೂರು ನಮ್ಮ ಆಲೋಚನೆ ಮಲ್ಪಡು. ದಾದ ಬಂಡ ಇಂದಕ್ಕೊಂಜಿ ಟೈಮ್ ಲಿಮಿಟ್ ಉಂಡು. ಇತ್ತೆ ನಮ್ಮ ತೂವೊಂದುಲ್ಲ ಮಾತಾದಿ ಕಡ್ಲ ಒಂಜಿ ಇರುವತ್ತೈದು ಮುಪ್ಪ ವರ್ಷದ ಪ್ಲ್ಯಾನ್ ಮಲ್ಪಲೆ, ನೂದು ವರ್ಷದ ದೇವಸ್ಥಾನದ ಪ್ಲ್ಯಾನ್ ಮಲ್ಪೊಡ್ಚಿ ಇಂದು ಅಕಲ್ಡ ಬಂಡೆ ಐತ ಪಿರೋದ ಅರ್ಥ ಇಂಚಿನಂದು ಐತೆ ನ್ಯೂಸ್ ಮಾತು ನಾವು ತೂವೊಂದುಲ್ಲ. ದೇವಸ್ಥಾನ ಮಲ್ಪೊಡು ಆಂಡ ಐಕ್ ದೇವಸ್ಥಾನ ಪೋಪುನಕ್ಲಿಗೆ ಏರು ನನ್ನ ಫ್ಯೂಚರ್ ಇತ್ತದ ಯುವ ಜನಾಂಗ ನಮ್ಮ ಕಡಿಮೆ ಒಂದುಂಡು. ದಯಪಂಡ ಇತ್ತೆ ಹಳ್ಳಿ ಪ್ರದೇಶಗಳು ಹಳ್ಳಿ ಪ್ರದೇಶಗಳು ಜವನರು ಯುವ ಜನಾಂಗ ಏತ್ ಜನ ಉಂತುವೆರು ಏರ್ಲ ಉಂತೇರ ತಯಾರಿಜ್ಜೇರು ಪೂರ ಎಜುಕೇಟೆಡ್ ಆದ ಪೂರ ಮೈಗ್ರೇಷನ್ ಆದ ಬ್ಯಾಂಗ್ಳೂರ ಬೊಂಬೆಯ ಪ್ರದೇಶ ಪೋದು ಇತ್ತೆ ಹಳ್ಳಿ ನನ ನನ ಏರ್ಲ ಇಜ್ಜೇರು. ಫಸ್ಟ್ ಆಫ್ ಆಲ್ ನಮ್ಮ ಬಂಟರ ಸಮಾಜ ಆಡು ಹಿಂದೂ ಸಮಾಜ ಆಡು ಜವನರು ಮದ್ಮೆಯರು ತಯಾರಿಜ್ಜೇರು. ಮುಪ್ಪತ್ತ ಮುಪ್ಪ ವರ್ಷ ಮುಪ್ಪತ್ತೈದು ವರ್ಷ ಮುಟ್ಟ ಮದ್ಮೆಯರು ತಯಾರಿಜ್ಜೇರು. ಅಕ್ಲೆಗ್ ಇಂಟ್ರೆಸ್ಟ್ ಇಜ್ಜಿ. ಮದ್ಮೆ ಆಂಡಲ ಒಂಜಿ ಒಂಜಿ ಬಾಲೆ ಆಂಡ ಬಾರಿ ಮಲ್ಲ ವಿಶೇಷವು ರಡ್ಡ್ ಇಜ್ಜಿ. ಸೊ ಜನಸಂಖ್ಯೆ ಓಡೆ ಪೋಪುಂಡು ನಮ್ಮ ದೇವಸ್ಥಾನಕ್ಕೂ ಫ್ಯೂಚರ್ಗೆ ಪೋಪುನಕ್ಲೇರು. ಮದ್ಮೆ ಆಪುನ್ನೇ ಮುಪ್ಪು ಮುಪ್ಪತ್ತೈದು ಇಟ್ಟು ಐದಕ್ಕ ಒಂಜಿ ಬಾಲೆ ಆ ತನಕ ಬಾಕಿ ದಾಖಲೆಗೆ ಒಂಜಿ ಐನಾ ಜಾದ ಆಪುಂಡು. ಸೊ ಹಿಂದೂ ಸಮಾಜ ಐಟ್ಲ ಬಂಟ ಸಮಾಜ ನನ ನನ ಕಮ್ಮಿ ಆವೊಂದು ಪೋಪುಂಡು. ನನ್ನ ನನ ಹಳ್ಳಿಡ್ ಉಂತುನಾಕ್ಲಿಚ್ಚಿ ಎನ್ನಡ ಕೆಲವರು ಪನ್ಪೆರ್ ಅವಳು ಜಾಗೆ ಉಂಡು ಮೂಲು ಜಾಗೆ ಉಂಡು ದೆತೊಲ್ಲೆನ ಯಾ ಮಣ್ಣ ನನ್ನ ಜಾಗೆ ಎತ್ತಲ ತಿಕೊಂಡು ಬೊಡ್ತನಾತ್ ಮಣ್ಣ ಜಾಗೆ ಏರೆಗ್ಲ ಬೊಡ್ಚಿ ಊರ್ದ ನಿಖಿಲ್ ಮಾದ ಪುತ್ತೂರ್ದಾಕ್ಲೆಡ್ಡೆ ಬಾರಿ ಗಟ್ಟಿ ಉಳ್ಳಾರು ನಿಖಿಲ್ಡ ಏತೇತ ಬಜ್ಜೆ ಪುಂದು ಏರೆಗ್ಲ ಗೆನ್ಪೇರೆ ಸಾಧ್ಯ ಇಜ್ಜಿ. ಆತಾತ ಬಜ್ಜೆ ಉಂಡು ನಿಖಿಲ್ಡ ಬಜ್ಜೆ ದಾಖಲೆ ಪುತ್ತೂರು ದಾಖಲೆ. ಆಂಡ ಜನಸಂಖ್ಯೆ ನನ ನನದ ಯುವ ಜನಾಂಗ ಏತ್ ಜನ ನಮ್ಮ ಊರು ಉಂತುವೆರು ಅಕ್ಲೆಗ್ ಏತ್ ದೇವಸ್ಥಾನ ಬೋಡು ನನ್ನ ಒಂಜಿ ವಿಶೇಷ ವಿಷಯ. ಆ ವಿಷಯ ಚಿಂತನೆ ಮಲ್ಪೊಡು. ಯುವ ಜನಾಂಗದ ಬಗ್ಗೆ ನಮ್ಮ ಫ್ಯೂಚರ್ ಚಿಂತನೆ ಮಲ್ಪೊಡು. ಈ ಜನ ನಮ್ಮ ಜನಸಂಖ್ಯೆ ವರ್ಷಂ ಪ್ರತಿ ವರ್ಷಂ ಪ್ರತಿ ಕಮ್ಮಿ ಕಮ್ಮಿ ಆದ ಪೋದು ಬಂಟರ್ನಕಲ್ನ ನನ್ನ ವಾ ಲೆವೆಲ್ ಉಂಟು ಹೆಂಗೆ ಗೊತ್ತುಜ್ಜಿ. ಒಂಜಿ ಚಿಂತಾಜನಕವಾಯಿನ ಸ್ಥಿತಿ.
What is going to happen? Bangladesh ಇಂಚಿನ ಒಂದುಂಡು, ಯು ಕೆ ಇಂಚಿನ ಒಂದುಂಡು, ಮತ್ತು ನ್ಯೂಸ್ ನಮಗೇನೊಂದಿಲ್ಲ. ಆ ಬಗ್ಗೆ ಏನು ಪಾತ್ರ ದಿಂಜ. ಆಂಡ ನಮ್ಮ ಸಮಾಜದ ಬಗ್ಗೆ ಪಾತ್ರ ನಮ್ಮ ಸಮಾಜನು ನನ್ನ ಗಟ್ಟಿ ಮಲ್ಪಡುಂದಾಂಡ ಯುವ ಜನಾಂಗ ಜವನೆರೆಗ್ ಅಂಜೋ ಅಂಜೋಕ್ಲೆಗ್ಲ ಪೊಂಜೋಕ್ಲೆಗ್ಲ ಮಾತ ಪನೋಡು ಟೈಮ್ ಒಂಜಿ ಮದ್ಮೆ ಆದ್ ಒಂಜಿ ರಡ್ಡು ಜೋಕ್ಲ ಮಲ್ಪಲೆ ಅವು ಅಗತ್ಯ ದಾಯ ಬಂಡ ಬಂಟ ಸಮಾಜನ ಮಲ್ಲೆ ಮಲ್ಪೊಡು. ಬಂಟ ಸಮಾಜನ ಇತ್ತನೇಟ್ ಈತಾಂಡ್ಲ ಮಲ್ಪೊಡು. ಬೊಕ್ಕ ಅಲ್ಲಿಡ್ಲ ಇರಾನ್ಲ ಕುಲ್ಲೋಡು. ಮಲ್ಲ ಮಲ್ಲ ಬಜ್ಜೆ ತೋಟದ ಕುಳ್ಳೇರು ಅಂತ ಬಜ್ಜೆ ತೋಟದ ಇರಾನ್ಲ ಅಂತ ಜನ ಉಂತಲೆ ಊರ Bengaluru, ಬೊಂಬೈ, ಗಲ್ಫ್, ಅಮೇರಿಕಾ ಪೋದವಳು ಸೆಟ್ಲ್ ಆಂಡ ಬೊಕ್ಕ ಮೂಲಿಯರು ಮೂಲಿಯರ್ಲಜ್ಜಿ ನನ್ನ ಫ್ಯೂಚರ್ ಇಂದೊಂಜಿ ಮಲ್ಲ ಸಮಸ್ಯೆ ಉಂಡು. ಬೊಕ್ಕ ದಾದ ಬಂಡ ಅಂದು ಈ ವಿಷಯಡು ಸೀರಿಯಸ್ ಸೀರಿಯಸ್ ವಿಷಯ ಅಂದು ಇಂದತ್ತ ವಿಷಯ ಚಿಂತನೆ ಮಲ್ಪೊಡು. ದಾಯ ಬಂಡ ಬಂಟ ಸಮಾಜ ಗಟ್ಟಿ ಮಲ್ಪ ಇತ್ತೆ ಭವನ ಮಲ್ತೊಂದುಲ್ಲ ಮಾತಾದಿ ಕಡ್ಲ ಬಂಟರ ಭವನ ಓಳು ಪೋಯಿನ ಓಳು ಬಂಟರ ಭವನ ಮಾತಾ ಕೇಳಿಕೆ ಬೇಡಿಕೆಯನ್ನು ಮಿತ್ತಲ ಬರ್ಪು. ಹಲವಾರು ಸಂಘ ಸಂಸ್ಥೆ ಅನ್ನುಲ್ಲ ಇಂಚ ಒಂಜಿ ಅಭಿಮಾನಿ ಬಳಗದಕ್ಕಲೊಂಜಿ ಎನ್ನೊಂಜಿ ಅಭಿಮಾನಿ ಬಳಗದ ಒಂಜಿಂದು ಮಲ್ತೇರು. ಅಂಚ ದಿನೇ ದಿನೇ ಒಂಜಿಂಜೆ ಒಂಜಿಂಜೆ ಪೊಸತ್ತು ಪೊಸತ್ತು ಅವನುಂಡು. ಸಮಾಜ ಪರವಾಯಿನ ಕೆಲಸ ದುಂಬ ಇತ್ತೊಂಜಿ ಎರಡು ಮೂಜಿ ವರ್ಷ ಮಲ್ತನೆ ನನಾತ ಮಲ್ತೊಂದು ಉಪ್ಪೊಡು ಅನ್ಪುನ ಒಂಜಿ ಇಚ್ಛೆ. ಬೊಕ್ಕ ಬಂಟ ಸಮಾಜವು ಎನ್ನೆದಾಪ್ನ ಸಹಕಾರ ಸಹಾಯ ಈ ತೋರ್ತು ಮಲ್ತೊಂದುಲ ಉಳ್ಳೆ ನನ್ನಲ ಮಲ್ಪೆ ಬಂಟ ಅಂದುಲ ಮಲ್ಪಲೆ ಇದನ್ನ ಒಂಜಿ ಭವನಲ ಮಲ್ಪಲೆ. ಭವನದೊಟ್ಟಿಗೆ ಯುವ ಜನತೆಗೆ ತರಬೇತಿ ಕೊರ್ಪುನಲ ಅಕ್ಲೆಗೆ ಬೋಧನೆ ಕೊರ್ಪುನಲ ಅಗತ್ಯ ಉಂಡು. ನಮ್ಮ ಯುವ ಜನತೆ ಭಾರಿ ಇಂಪಾರ್ಟೆಂಟ್. ಇಂಥ ದಿನ ಯುವ ಮಹಿಳಾ ಬಂಟರ ವಿಭಾಗ, ಯುವ ಬಂಟರ ವಿಭಾಗ ವಿದ್ಯಾರ್ಥಿ ಐಕ್ ಎಂಕಲ್ನ ಅಂದೆಟ್ ಜಾಗತಿಕ ಬಂಟರ ಸಂಘದ ಮುಖಾಂತರ ಎಲ್ಲ ಮಸ್ತ್ ಹೆಲ್ಪ್ ಮಲ್ತೊಂದುಲ್ಲೇರು. ಅಜಿತನ್ಯಾರನ ವಿಷಯ ಆರು ಮಾತೃ ಸಂಘದ ವಿಷಯ ಪನ್ವೇರಿತ್ತೆ ಅಲ್ಲಿ ಎಡ್ಡೆಡ್ಡೆ ಕಾರ್ಯಕ್ರಮ ಮಲ್ತೊಂದುಲ್ಲೇರು. ಪ್ರಕಾಶನ ಬಗ್ಗೆ ಪನೊಂದೇ ಇಜ್ಜಿ ಇಡೀ ಮಾತಿರ್ಲ ಇಂಚಿನ ಮಹಾನುಭಾವ್ಯರು ಬಂಟ ಸಮಾಜಗೂ ಇಂಚಿನ ಲೀಡರ್ಶಿಪ್ ಉಣ್ಣಾಗ ಆ ಯುವ ಜನತೆಗಳ ನಮ್ಮ ಐನು ಇಂದು ಮಲ್ತದು ಅಕ್ಲನ್ ಗಟ್ಟಿ ಮಲ್ತದು ಫ್ಯೂಚರ್ಡ್ ಬಂಟ ಸಮಾಜ ನಿರಂತರವಾದ ನಡಪುನಂಚಿನ ಇಂದು ಆವಡೆ ಸಮಾಜನ ಗಟ್ಟಿ ಮಲ್ಪುನ ಕೆಲಸ ಮಲ್ಪುಗ ನೆನ್ನೆ ದಾಪನ ಕೆಲ ಇಂದು ಅನುದಾನ ಆವಡು ಸಹಕಾರ ಆವಡು ಸಪೋರ್ಟ್ ಆವಡು ಯಾನ್ ಮಲ್ಪೆರೆ ತಯಾರುಳ್ಳೆ. ಯುವ ಜನತೆಗೆ ಬೋಂಡ ಬೋಧನೆ ಕೊರಿಯರೆ ಲೆಕ್ಚರ್ ಕೊರಿಯರ್ಲ ತಯಾರುಳ್ಳೆ. ಅಂಚಾದ ಮಾತೆರೆಗಳ ನಿಕ್ಲೆ ನಮಸ್ಕಾರ, ಧನ್ಯವಾದ. Thank you very much.